ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳು, ಇವತ್ತಿನ ದಿನ ನಾವೇನ್ ಮಾಡೋಣಪ್ಪ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಮೊರಾರ್ಜಿ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂತಹ ಗಣಿತದ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸ್ತಾ ಹೋಗೋಣ. ಹಾಗಾದ್ರ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಈ ಕೆಳಗಿನ ತ್ರಿಭುಜವು ಡ್ಯಾಶ್ ಡ್ಯಾಶ್ಗೆ ಉದಾಹರಣೆಯಾಗಿದೆ ಅಂತ ಕ್ವಶನ್ ಅನ್ನ ಕೇಳ್ಯಾರ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲೇ ನೋಡ್ರಿ, ಏನಂತಂದ್ರ ಎ ಬಿ ಬಾಹು ಎ ಬಿ ಬಾಹು ಮತ್ತೆ ಎ ಸಿ ಬಾಹುಗಳು ಎರಡೂ ಸಮ ಇದ್ದಿದ್ರಿಂದ ಇದನ್ನ ಏನಂತ ಕರಿತೀವಿ ಅಂತಂದ್ರ ನಾವು ಸಮದ್ವಿಬಾಹು ತ್ರಿಭುಜ ಅಂತೇಳಿ ಕರಿತೀವಿ. ಯಾಕಂತಂದ್ರ ಇದು ಕೂಡ ಏನೈತಿ ಅಂತಂದ್ರ ಎರಡು ಸೆಂಟಿಮೀಟರ್ ಐತಿ, ಇದು ಕೂಡ ಏನೈತಿ ಅಂತಂದ್ರ ಎರಡು ಸೆಂಟಿಮೀಟರ್ ಐತಿ. ಹಾಗಾಗಿ ತಳಗಿನ ಬಾಹು, ಪಾದದ ಬಾಹು ಏನೈತಿ ಅಂತಂದ್ರ ಒನ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಇರೋದ್ರಿಂದ ಏನಾಗೈತಿ ಅಂತಂದ್ರ ಇದು ಸಮದ್ವಿಬಾಹು ತ್ರಿಭುಜ ಆಗೈತಿ. ನೋಡ್ರಿ, ಲಂಬಕೋನ ತ್ರಿಭುಜ ಅಂತಂದ್ರ ನಾನು ಈಗಾಗ್ಲೇ ನಿಮಗೆ ಹೇಳಿದ್ದೆ, ಹೌದಾ? ಇಲ್ಲಿ ನೋಡ್ರಿ, ಈ ಲಂಬಕೋನವನ್ನ ಉಂಟು ಮಾಡ್ತಿತ್ತು ಅಂತಂದ್ರ ಅದಕ್ಕೆ ಏನಂತ ಕರಿತೀವಿ ನಾವು? ಲಂಬಕೋನ ತ್ರಿಭುಜ ಅಂತ ಹೇಳಿ ಕರಿತೀವಿ. ಅಸಮಬಾಹು ತ್ರಿಭುಜ ಅಂತಂದ್ರ ಬೇರೆ ಬೇರೆ ಅಳತೆಯನ್ನ ಹೊಂದಿರ್ತಾವ. ಮೂರು ಬಾಹುಗಳು ಏನಾಗಿರ್ತಾವ ಅಂತಂದ್ರ ಬೇರೆ ಬೇರೆ ಅಳತೆಯನ್ನ ಹೊಂದಿರ್ತಾವ. ಅವುಗಳಿಗೆ ನಾವ್ ಏನಂತ ಕರಿತೀವಿ ಅಂತಂದ್ರ ಅಸಮಬಾಹು ತ್ರಿಭುಜ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಇನ್ನ ಸಮಬಾಹು ತ್ರಿಭುಜ ಅಂತಂದ್ರ ಮೂರು ಬಾಹುಗಳು ಏನಾಗಿರ್ತಾವ ಅಂತಂದ್ರ ಸಮವಾಗಿರ್ತಾವ. ಅವುಗಳಿಗೆ ಏನಂತ ಕರಿತೀವಿ ಅಂತಂದ್ರ ನಾವು ಸಮಬಾಹು ತ್ರಿಭುಜ ಅಂತೇಳಿ ಕರಿತೀವಿ. ಹಾಗಾದ್ರ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಮುಂದಿನ ಪ್ರಶ್ನೆ ನೋಡ್ರಿ, ಮೂರು ಕೆಜಿ ಎರಡ್ನೂರು ಗ್ರಾಮ್ಗಳನ್ನು ಮೂರು ಕೆಜಿ ಎರಡ್ನೂರು ಗ್ರಾಮ್ಗಳನ್ನ ಗ್ರಾಮ್ಗಳಲ್ಲಿ ಬರೆಯಿರಿ ಅಂತ ಹೇಳ್ಯಾರ ಅಥವಾ ತಿಳಿಸಿ ಅಂತ ಹೇಳ್ಯಾರ. ಹಾಗಾದ್ರ ಒಂದ್ ಕೆಜಿಗೆ ಎಷ್ಟು ಗ್ರಾಮ್ ಇರ್ತಾವ್ರಿ ನಮ್ಮ? ಒಂದ್ ಕೆಜಿಗೆ ಎಷ್ಟು ಗ್ರಾಮ್ ಇರ್ತಾವ? ಒಂದು ಸಾವಿರ ಗ್ರಾಮ್ ಅಂತೇಳಿ ಇರ್ತಾವ, ಈಗಾಗ್ಲೇ ನಿಮಗ್ ಗೊತ್ತದ. ಹಾಗಾದ್ರ ಮ್ಯಾಲಿಂದು ಮೂರ್ ಕೆಜಿಗೆ ಎಷ್ಟ್ ಇರ್ತಾವ್ರಿ? ಮೂರ್ ಕೆಜಿಗೆ ಎಷ್ಟ್ ಆಗ್ತಾವ? ಮೂರು ಸಾವಿರ ಗ್ರಾಮ್ಸ್ ಆಗ್ತಾವ. ಮ್ಯಾಲ ಎರಡ್ ನೂರು ಗ್ರಾಮ್ ಒಂದದ, ಎಷ್ಟಾಗ್ತದ ರೀ ಟೋಟಲ್? ಮೂರ್ ಸಾವಿರದ ಎರಡ್ ನೂರು ಗ್ರಾಮ್ಸ್ ಅಂತೇಳಿ ಆಗ್ತದ. ಆಪ್ಷನ್ ಯಾವ್ದ್ ನೋಡ್ರಿ, ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಈ ಕೆಳಗಿನ ವೃತ್ತದಲ್ಲಿ ಜ ಅನ್ನ ಗುರುತಿಸಿ ಅಂತ ಹೇಳ್ಯಾರ. ಒಂದು ವೃತ್ತವನ್ನ ಕೊಟ್ಟಾರ, ಅದರಲ್ಲಿ ವ್ಯಾಸವನ್ನ ಗುರುತಿಸ್ಯಾರ, ತ್ರಿಜ್ಯವನ್ನ ಗುರುತಿಸ್ಯಾರ, ಹಾಗಾಗಿ ಜಾವನ್ನ ಗುರುತಿಸ್ಯಾರ. ನಮಗ ಈ ವೃತ್ತದಲ್ಲಿ ಜ ಯಾವ್ದಾಗ್ತೈತಿ ಅಂತಂದ್ರ ಎ ಬಿ ಅನ್ನೋದು ಜ. ಯಾಕಂತಂದ್ರ ವೃತ್ತ ಕೇಂದ್ರದ ಮೇಲೆ ಹಾದ್ ಹೋಗಿತ್ತು ಅಂತಂದ್ರ ಅದಕ್ಕೆ ಏನಂತ ಕರಿತೀವಿ ಅಂತಂದ್ರ ನಾವು ವ್ಯಾಸ ಅಂತೇಳಿ ಕರಿತೀವಿ. ಇಲ್ಲಿ ನೋಡ್ರಿ, ಇದು ವೃತ್ತ ಕೇಂದ್ರ, ಹೌದಾ? ಓ ಅನ್ನೋದೇನು ವೃತ್ತ ಕೇಂದ್ರ, ಇದಕ್ಕೇನಂತ ಕರಿತೀವಿ ನಾವು? ಕೇಂದ್ರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇಲ್ಲಿ ಓಡಿ ಏನೈತಲ್ಲ, ಇದೇನು ತ್ರಿಜ್ಯ, ವೃತ್ತದ ತ್ರಿಜ್ಯ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇಲ್ಲಿ ಎ ಬಿ ಏನೈತ್ಲೆ, ಇದಕ್ಕೇನಂತ ಕರಿತೀವಿ ಅಂತಂದ್ರ ನಾವು ಝ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇದು ಸಿ ಡಿ ಏನೈತ್ಲೆ, ಟೋಟಲ್ ಆಗಿದ್ದು ಸಿ ಡಿ ಏನೈತ್ಲೆ, ಇದಕ್ಕೇನಂತ ಕರಿತೀವಿ ಅಂತಂದ್ರ ನಾವು ವ್ಯಾಸ ಅಂತೇಳಿ ಕರಿತೀವು, ವೃತ್ತದ ವ್ಯಾಸ ಅಂತೇಳಿ ಕರಿತೀವು. ಇನ್ನ ಓ ಎಂ ಅನ್ನೋದು ಕೂಡ ಏನಂತಂದ್ರ ವೃತ್ತದ ಒಂದು ತ್ರಿಜ್ಯ ಆಗಿರ್ತದ.
ಜ ಅಂತಂದ್ರೆ ಏನು? ವೃತ್ತ ಕೇಂದ್ರಕ್ಕೆ ಯಾವುದೇ ರೀತಿಯಿಂದ ಟಚ್ ಆಗಿರೋದಿಲ್ಲ. ಅದಕ್ಕೆ ನಾವು ಅಲ್ಲಿ ಎಳೆದಿರ್ತಕ್ಕಂತಹ ವೃತ್ತದಲ್ಲಿ ಯಾವುದೇ ಗೆರೆ ಇದ್ರೂ ಅದು ವೃತ್ತ ಕೇಂದ್ರಕ್ಕೆ ಟಚ್ ಆಗಿರ್ಲಿಲ್ಲ ಅಂತಂದ್ರೆ ಅದಕ್ಕೆ ಏನಂತ ಕರಿತೀವಿ ನಾವು? ಜ ಅಂತೇಳಿ ಕರಿತೀವಿ. ಹಾಗಾದ್ರ ನಮ್ದು ಉತ್ತರ ಯಾವ್ದ್ರಿ? ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ನೋಡ್ರಿ, ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಒಂದು ನೋಟ್ ಪುಸ್ತಕದ ಬೆಲೆ ರೂಪಾಯಿ ಮೂವತ್ತು ಪಾಯಿಂಟ್ ಎರಡು ಐದು ಆದರೆ, ಒಂದು ನೋಟ್ ಪುಸ್ತಕದ ಬೆಲೆ ಎಷ್ಟು ಕೊಟ್ಟಾರ? ಮೂವತ್ತು ಪಾಯಿಂಟ್ ಎರಡು ಐದು ಆದರೆ ಏಳು ನೋಟ್ ಪುಸ್ತಕಗಳ ಬೆಲೆ ಎಷ್ಟು ಅಂತ ಹೇಳಿ ಕೇಳ್ಯಾರ. ಹಾಗಾದ್ರ ಒಂದು ಪುಸ್ತಕದ ಬೆಲೆಯನ್ನ ಕೊಟ್ಟು ಏಳು ಪುಸ್ತಕದ ಬೆಲೆಯನ್ನ ಕೇಳ್ಯಾರ ಅಂದಾಗ ನಾವ್ ಏನ್ ಮಾಡ್ಬೇಕು? ಅದನ್ನ ಇಂಟು ಮಾಡ್ಬೇಕು. ಹಾಗಾದ್ರ ಮಾಡೋಣ್ರಿ, ಮೂವತ್ತು ಪಾಯಿಂಟ್ ಎರಡು ಐದು ಇಂಟು ಏಳು ಮಾಡೋಣ. ಏಳ್ ಐದ್ಲೆ ಎಷ್ಟ್ರಿ? ಮೂವತ್ತೈದು. ಏಳು ಐದ್ಲೆ ಎಷ್ಟು? ಮೂವತ್ತೈದು. ಏಳ್ ಎರಡ್ಲೆ ಹದಿನಾಲ್ಕು ಪ್ಲಸ್ ಮೂರು ಹದಿನೇಳು ಆಗ್ತದ. ನೆಕ್ಸ್ಟ್ ಏಳು ಝೀರೋಲೆ ಝೀರೋ, ಕೈಲ ಒಂದದ ಒಂದನ್ನ ಇಡ್ತೀನಿ. ಏಳ್ ಮೂರ್ಲೆ ಇಪ್ಪತ್ತೊಂದು, ಏಳ್ ಮೂರ್ಲೆ ಎಷ್ಟ್ರಿ? ಇಪ್ಪತ್ತೊಂದು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಎಷ್ಟಾಯ್ತ್ರಿ? ಎರಡು ಎರಡು ಸಂಖ್ಯೆ ಬಿಟ್ಟು ನಮ್ಗೆ ಏನೈತೆ ಅಂತಂದ್ರ ಪಾಯಿಂಟ್ ಐತಿ. ನಾನು ಕೂಡ ಏನ್ ಮಾಡ್ತೀನಿ, ಎರಡು ಸಂಖ್ಯೆ ಬಿಟ್ಟು ಪಾಯಿಂಟ್ ಇಡ್ತೀನಿ. ಹಾಗಾದ್ರೆ ನಮ್ದು ಆನ್ಸರ್ ಏನ್ ಬರ್ತೈತ್ರಿ? ಎರಡ್ ನೂರ ಹನ್ನೊಂದು ಪಾಯಿಂಟ್ ಏಳು ಐದು ಅಂತ ಹೇಳಿ ನಮ್ಗೆ ಆನ್ಸರ್ ಬರ್ತದ. ಹಾಗಾದ್ರೆ ವಿದ್ಯಾರ್ಥಿಗಳ, ಇನ್ನೂ ನಮ್ಮ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಲೈಕ್ ಬಟನ್ ನ ಕೊಡ್ತಾ ಇರಿ. ನೆಕ್ಸ್ಟ್ ನೋಡ್ರಿ, ಇಪ್ಪತ್ತಾರು ಸಾವಿರದ ಎರಡ್ ನೂರ ಐವತ್ತಾರಕ್ಕೆ ಎಷ್ಟನ್ನು ಸೇರಿಸಿದಾಗ ನಲವತ್ತೊಂದ್ ಸಾವಿರದ ಎರಡ್ ನೂರ ಅರವತ್ತು ದೊರೆಯುತ್ತದೆ ಅಂತ ಹೇಳಿ ಕೇಳಾರ. ಇಲ್ಲಿ ನೋಡ್ರಿ, ಎಷ್ಟನ್ನು ಸೇರಿಸಿದರೆ ಅಂತ ಹೇಳಿ ಕೇಳಾರ ಅಂತಂದ್ರ ನಾವ್ ಏನ್ ಮಾಡ್ಬೇಕು? ಇಲ್ಲಿ ಕೂಡ್ಸೋದ್ ಮಾಡ್ಬಾರ್ದು, ಸೇರ್ಸೋದು ಅಂತಂದ್ರ ಕೂಡ್ಸೋದ್ ಮಾಡ್ಬಾರ್ದು. ಏನ್ ಮಾಡ್ಬೇಕಂತಂದ್ರ ನಲವತ್ತೊಂದ್ ಸಾವಿರದ ಎರಡ್ ನೂರ ಅರವತ್ತರೊಳಗ ಏನ್ರಿ ಇಪ್ಪತ್ತಾರು ಸಾವಿರದ ಎರಡ್ ನೂರ ಐವತ್ತಾರನ್ನ ಏನ್ ಮಾಡ್ಬೇಕು? ಮೈನಸ್ ಮಾಡಿದಾಗ ನಮಗ್ ಎಷ್ಟ್ ಸೇರಿಸ್ಬೇಕು ಇನ್ನುದನ್ನೋದನ್ನ ಗೊತ್ತಾಗ್ತದ. ಹಾಗಾಗಿ ಹತ್ತರೊಳಗ ಆರ್ ಕಳೆದ್ರೆ ಎಷ್ಟ್ರಿ? ನಾಲ್ಕು. ನೆಕ್ಸ್ಟ್ ಆರೊಳಗ ಆರ್ ಕಳೆದ್ರ ಸೊನ್ನೆ. ನೆಕ್ಸ್ಟ್ ಎರಡರೊಳಗ ಎರಡ್ ಕಳೆದ್ರ ಸೊನ್ನೆ. ಒಂದ್ರೊಳಗ ಆರ್ ಕಳ್ಯಾಕ ಬರಂಗಿಲ್ಲ. ಪಕ್ಕದ ಮನೆಯಿಂದ ನಾನು ಏನ್ ಮಾಡ್ತೀನಿ ಅಂತಂದ್ರ ಹತ್ತನ್ನ ಇಸ್ಕೊಳ್ತೀನಿ. ಹತ್ತು ಎಷ್ಟ್ಲೇ ರೀ? ಹನ್ನೊಂದು ಆರ್ಲೆ ಹನ್ನೊಂದು. ಹನ್ನೊಂದ್ರಾಗ ಆರ್ ಮೈನಸ್ ಮಾಡ್ರ ಎಷ್ಟು ಉಳಿತ್ರಿ? ಹನ್ನೊಂದ್ರಾಗ ಆರ್ ಮೈನಸ್ ಮಾಡ್ರ ಐದು ಉಳಿತು. ನೆಕ್ಸ್ಟ್ ನಾಲ್ಕರಾಗ ಮೂರ್ ಮೈನಸ್ ಮಾಡ್ರ ಒಂದ್ ಉಳಿತು. ಹದಿನೈದು ಸಾವಿರದ ನಾಲ್ಕು ಇದಕ್ಕೇನಂತಂದ್ರ ಸರಿಯಾದ ಉತ್ತರ ಆಪ್ಷನ್ ಸಿ.
ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಏನ್ ಕೊಟ್ಟಾರ ನೋಡ್ರಿ, ಒಂದ್ ಸಾವಿರದ ನಾಲ್ಕುನೂರ ನಲವತ್ತು ಡಿವೈಡೆಡ್ ಬೈ ಹದಿನಾರನ್ನ ಭಾಗಾಕಾರ ಮಾಡ್ರಿ ಅಂತ ಕೊಟ್ಟಾರ. ಇಂತಹ ಬಹಳ ಈಸಿ ಪ್ರಶ್ನೆಗಳನ್ನ ಕೇಳಿರ್ತಾರ, ನೀವು ಯಾವುದೂ ಕೂಡ ಮಿಸ್ ಮಾಡಬೇಡ್ರಿ. ಯಾಕಂತಂದ್ರ ಇದು ಎರಡ್ ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆ ಆಗಿದ್ರಿಂದ ಇಂತಹ ಕ್ವಶನ್ಗಳು ಏನಾಗ್ತಿರ್ತಾವ ಅಂತಂದ್ರ ರಿಪೀಟ್ ಆಗ್ತಿರ್ತಾವು. ನೋಡ್ತಾ ಇರಿ, ಹದಿನಾರು ಒಂದ್ಲೆ ಹದಿನಾರು ಒಂಬತ್ಲೆ, ಹೌದಾ? ಹದಿನಾರು ಒಂಬತ್ಲೆ ಒಂದ್ ನೂರ ನಲ್ವತ್ನಾಲ್ಕು. ಈ ಸೊನ್ನೆಗೆ ನಾ ಸೊನ್ನೆ ಇಡ್ತೀನಿ. ಎಷ್ಟ್ ಬರ್ತದ್ರಿ ಆನ್ಸರ್ ನಮ್ದು? ತೊಂಬತ್ತು. ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಎಲ್ಲದರಿ? ಆಪ್ಷನ್ ಎ ತೊಂಬತ್ತು ಅನ್ನೋದು ಇದಕ್ಕ ಸರಿಯಾದ ಉತ್ತರ ಆಗಿರ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಏನ್ ಕೊಟ್ಟಾರ ಅಂತಂದ್ರೆ ಇಲ್ಲಿ ದಶಮಾಂಶ ಸಂಕಲನವನ್ನ ಕೊಟ್ಟಾರ. ಎರಡು ಸಾವಿರದ ಆರ್ನೂರ ಮೂವತ್ತೊಂದು ಪಾಯಿಂಟ್ ಎರಡು ಐದು. ನೆಕ್ಸ್ಟ್ ಪ್ಲಸ್ ಮಾಡ್ರಿ ಅಂದಾರ. ಏನ್ ಮಾಡಂದಾರ? ಪ್ಲಸ್ ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಪಾಯಿಂಟ್ ಐದು ಜೀರೋ. ಏನ್ ಮಾಡಂದಾರ? ಪ್ಲಸ್ ಮಾಡ್ರಿ ಅಂದಾರ. ಅವಾಗ ನೋಡ್ರಿ ಏನಾಗ್ತದ, ಐದಕ್ಕೆ ಐದು, ಎರಡ ಐದ ಎಷ್ಟಾಗ್ತದ ರೀ? ಏಳು. ಪಾಯಿಂಟ್ ಅದ, ನಾನು ಏನ್ ಮಾಡ್ಬೇಕು? ಪಾಯಿಂಟ್ ಕೆಳಗಡೆ ನಾ ಪಾಯಿಂಟ್ ಇಟ್ರೆ ಏನ್ ಬರ್ತದ? ನಿಮ್ಮ ಆನ್ಸರ್ ಅನ್ನ ಕರೆಕ್ಟ್ ಆಗಿ ಬರ್ತದ. ಹಾಗಾದ್ರೆ ನೋಡ್ರಿ, ಒಂದು ಒಂದು ಎರಡು, ಎರಡ ಮೂರ ಐದು, ನಾಲ್ಕ ಆರ ಹತ್ತು, ಹಾಗಾಗಿ ಐದು ಇದೊಂದು ಆರು, ಆರು ಸಾವಿರದ ಐವತ್ತೆರಡು ಪಾಯಿಂಟ್ ಏಳು ಐದು ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಎಂಟನೇ ಪ್ರಶ್ನೆ ಏನ್ ಮಾಡ್ರಂತಂದ್ರ ಬಹಳ ಈಸಿ ಕೇಳ್ಯಾರ, ಮೈನಸ್ ಮಾಡೋದ್ ಕೇಳ್ಯಾರ. ಎಂಟ್ ಸಾವಿರದ ಆರ್ನೂರ ಮೂವತ್ತೈದು ಮೈನಸ್ ಮೂರ್ ಸಾವಿರದ ಆರ್ನೂರ ಇಪ್ಪತ್ತು ಅನ್ನೋದನ್ನ ಕೇಳ್ಯಾರ. ನೋಡ್ರಿ, ಮೈನಸ್ ಮಾಡ್ಬೇಕಂತಂದ್ರ ಐದರೊಳಗ್ ಜೀರೋ ಕಳೆದ್ರ ಐದ ಉಳಿತದ, ಆಮೇಲೆ ಮೂರೊಳಗೆ ಎರಡ್ ಕಳೆದ್ರ ಒಂದ್ ಉಳಿತದ, ಆರಲ್ಲಿ ಆರ್ ಕಳೆದ್ರ ಜೀರೋ ಉಳಿತದ, ಹಾಗಾಗಿ ಎಂಟರಲ್ಲಿ ಮೂರ್ ಕಳೆದ್ರ ಐದ್ ಉಳಿತದ. ಐದ್ನೂರ ಹದಿನೈದು ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಏನ್ ಕೊಟ್ಟಾರ? ಒಂದು ಆಯತಾಕಾರದ ಆಯತಾಕಾರದ ಒಂದು ಹೊಲದ ಉದ್ದ ಅಗಲಗಳು ಕ್ರಮವಾಗಿ ಎರಡ್ನೂರ ಐವತ್ತು ಮೀಟರ್ ಮತ್ತು ಒಂದು ನೂರ ಐವತ್ತು ಮೀಟರ್ಗಳಾದರೆ ಅದರ ವಿಸ್ತೀರ್ಣ ಅಂತ ಹೇಳಿ ಕೇಳ್ಯಾರ. ಇಲ್ಲಿ ನೋಡ್ರಿ, ಕ್ರಮವಾಗಿ ಅಂದಾಗ ಇದೇನು ಇದರ ಉದ್ದ, ಹೌದಾ? ಇದೇನು ಇದರ ಅಗಲ, ಒಂದೂರ ಐವತ್ತು ಮೀಟರ್ ಅನ್ನೋದೇನು ಅಗಲ. ಹಾಗಾದ್ರ ಇಲ್ಲಿ ನಮಗ್ ಏನ್ ಬೇಕು ಅಂತಂದ್ರ ಆಯತದ ವಿಸ್ತೀರ್ಣ ಬೇಕು. ಆಯತದ ವಿಸ್ತೀರ್ಣವನ್ನ ನೋಡ್ರಿ, ಆಯತದ ವಿಸ್ತೀರ್ಣ ಈಕ್ವಲ್ ಟು ಫಾರ್ಮುಲಾ ಏನೈತೆ ಅಂತಂದ್ರ ಉದ್ದ ಇಂಟು ಅಗಲ, ಉದ್ದ ಇಂಟು ಅಗಲ ಅಂತ ಹೇಳಿ ಮಾಡ್ತೀವಿ ನಾವು. ಹಾಗಾದ್ರ ಉದ್ದ ಇಂಟು ಅಗಲವನ್ನ ಮಾಡಿ ನೋಡೋಣ. ಇಪ್ಪತ್ತೈದು ಇಂಟು ಹದಿನೈದು ಅಂತ ಹೇಳಿ ಇಟ್ಕೋತೀನಿ ನಾ. ಯಾಕಂತಂದ್ರ ಇಲ್ಲಿ ಒಂದು ಉದ್ದ ಎಷ್ಟೈತ್ರಿ? ಎರಡ್ ನೂರ ಐವತ್ತದ, ಆಮೇಲೆ ಇಂಟು ಒಂದು ನೂರ ಐವತ್ತದ. ನಾನು ಯಾಕೆ ಹಿಂಗೆ ಇಟ್ಕೊಂಡಿದ್ದೀನಿ ಅಂತಂದ್ರ ಜೀರೋ ಅನ್ನ ನಾವು ಏನ್ ಮಾಡೋಣ ಅಂತಂದ್ರ ನೆಕ್ಸ್ಟ್ ಇಟ್ಕೊಂಡ್ಬಿಡೋಣ. ಹದಿನೈದು ಐದ್ಲೆ ಎಷ್ಟ್ರಿ? ಎಪ್ಪತ್ತೈದು, ಹೌದಾ? ಹದಿನೈದು ಎರಡ್ಲೆ ಮೂವತ್ತು, ಇದೊಂದು ಮೂವತ್ತೇಳು ಆಗ್ತದ. ಇಲ್ಲಿ ಎರಡು ಜೀರೋ ಬಿಟ್ಟಿದ್ದೆ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಈ ಎರಡೂ ಜೀರೋಗಳನ್ನ ಏನ್ ಮಾಡ್ತೀನಿ ನಾನು ಇಲ್ಲಿ ಸೇರ್ಸ್ಕೊಂಡ್ ಬಿಡ್ತೀನಿ. ಎಷ್ಟಾಗ್ತದಾರೆ? ಎಪ್ಪತ್ತೇಳು ಸಾವಿರದ ಐದ್ನೂರು ಚದರ್ ಮೀಟರ್ ಆಗ್ತದ. ವಿಸ್ತೀರ್ಣವನ್ನ ಅಳೆಯುವ ಮಾನ ಯಾವುದು? ಚದರ್ ಅಂತ ಹೇಳಿದ ನಮಗ ಎಪ್ ಮೂವತ್ತೇಳು ಸಾವಿರದ ಐದ್ನೂರು ಚದರ್ ಮೀಟರ್ ಅಂತ ಹೇಳಿ ಇದಕ್ಕೆ ಏನಾಗ್ತದ ರೀ ನಮಗ ಆನ್ಸರ್ ಆಗ್ತದ. ಮುಂದಿನದಾಗಿ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಒಂದು ಚೌಕಾಕಾರದ ಕೊಠಡಿಯ ಉದ್ದ ಎಂಟು ಮೀಟರ್ಗಳಾದರೆ ಅದರ ಸುತ್ತಳತೆ. ಒಂದು ಚೌಕಾಕಾರದ ಏನೈತೆ ಅಂತಂದ್ರ ಕೊಠಡಿ ಐತಿ, ಇದರ ಉದ್ದ ಎಷ್ಟೈತಿ ಅಂತಂದ್ರ ಎಂಟು ಮೀಟರ್ ಐತಿ. ಎಂಟು ಮೀಟರ್ ಐತಿ ಅಂತಂದ್ರ ಇದು ಎಂಟ ಇರ್ತೈತಿ, ಇದು ಎಂಟ ಇರ್ತೈತಿ, ಇದು ಎಂಟ ಇರ್ತೈತಿ, ಹೌದಾ? ಹಾಗಾದ್ರ ಇದರ ಸುತ್ತಳತೆ ಎಷ್ಟಾಗ್ತತಿ ಅಂತಂದ್ರ ನಾಲ್ಕು ಇಂಟು ಬಾಹು ಅಂತೇಳಿ ಮಾಡ್ಬೋದು, ಅಥವಾ ನಾವು ಡೈರೆಕ್ಟ್ ಆಗಿ ಮಾಡ್ಬೋದು. ಎಂಟ್ ನಾಲ್ಕಲೆ ಎಷ್ಟ್ರಿ? ಮೂವತ್ತೆರಡು ಮೀಟರ್ ಆಗ್ತದ. ಮುಂದಿನದಾಗಿ ನೋಡ್ರಿ, ಐದು ಕಿಲೋಮೀಟರ್ಗಳನ್ನು ಮೀಟರ್ಗಳಾಗಿ ಪರಿವರ್ತಿಸಿ. ಐದು ಕಿಲೋಮೀಟರ್ ಕೊಟ್ಟಾರ, ಅದನ್ನ ಏನ್ ಮಾಡ್ಬೇಕಂತಂದ್ರ ನಾವು ಕನ್ವರ್ಟ್ ಟು ಮೀಟರ್ ಅಂತೇಳಿ ಮಾಡ್ಬೇಕ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಏನಂತಂದ್ರ ಒಂದು ಕಿಲೋಮೀಟರ್ಕ ಎಷ್ಟು ಮೀಟರ್ ಇರ್ತಾವ್ರಿ? ಒಂದು ಸಾವಿರ ಮೀಟರ್ ಇರ್ತಾವ, ಹೌದಾ? ನಮಗ ನಿಮ್ಗೆಲ್ಲ ಗೊತ್ತದ, ಒಂದು ಕಿಲೋಮೀಟರ್ ಎಷ್ಟು ಮೀಟರ್ ಇರ್ತಾವ? ಒಂದು ಸಾವಿರ ಮೀಟರ್ ಇರ್ತಾವ. ಹಾಗಾದ್ರ ಐದು ಕಿಲೋಮೀಟರ್ಗೆ ಎಷ್ಟು ಮೀಟರ್ ಆಗ್ತಾವ್ರಿ? ಐದು ಸಾವಿರ ಮೀಟರ್ ಆಗ್ತಾವ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಎರಡು ಸಾವಿರದ ಮೂರ್ನೂರ ನಲವತ್ತೈದು ಇಂಟು ಮೂವತ್ತೆರಡನ್ನ ಮಾಡ್ಬೇಕು. ಬಹಳ ಈಸಿ ಪ್ರಶ್ನೆಯನ್ನ ಕೇಳಿರ್ತಾರ. ಹಾಗಾದ್ರೆ ನೋಡಿ, ಇಲ್ಲಿ ನಿಮ್ಗೆ ಮೂವತ್ತೆರಡನ್ನ ಮಗ್ಗಿ ಬರ್ತಿದ್ರ ಮಾಡ್ರಿ, ಮೂವತ್ತೆರಡನ್ನ ಬರ್ಲಿಲ್ಲ ಅಂತಂದ್ರೆ ಎರಡರಲ್ಲೇ ಮಾಡ್ರಿ, ನೆಕ್ಸ್ಟ್ ಮೂರಲ್ಲೇ ಮಾಡ್ರಿ. ಹಾಗಾಗಿ ಇಲ್ಲಿ ನೋಡ್ರಿ, ಎರಡ್ ಐದ್ಲೆ ಎಷ್ಟು? ಎರಡ್ ಐದ್ಲೆ ಹತ್ತು, ಎರಡು ನಾಲ್ಕಲೆ ಎಂಟು, ಇದೊಂದು ಒಂಬತ್ತು, ಎರಡು ಮೂರ್ಲೆ ಆರು, ಎರಡು ಎರಡ್ಲೆ ನಾಲ್ಕು. ನೆಕ್ಸ್ಟ್ ಒಂದು ಪ್ಲೇಸ್ ಅನ್ನ ನಾನು ಏನ್ ಮಾಡ್ತೀನಿ, ರಿಮೂವ್ ಮಾಡ್ತೀನಿ, ಮೂವ್ ಮಾಡ್ತೀನಿ. ನೆಕ್ಸ್ಟ್ ಏನಂತಂದ್ರ ಮೂರ್ ಐದ್ಲೆ ಎಷ್ಟ್ರಿ? ಹದಿನೈದು.
ಮೂರೈದ್ಲೆ ಹದಿನೈದು, ಒಂದ್ ಕೈಲ ಇಲ್ಲಿ ಸೈಡ್ ಕೊಟ್ಕೋತೀನಿ. ಮೂರ್ ನಾಲ್ಕಲೆ ಹನ್ನೆರಡು, ಇದೊಂದು ಹದಿಮೂರು. ನೆಕ್ಸ್ಟ್ ಏನ್ ಮಾಡೋಣ ಅಂತಂದ್ರ ಮೂರ್ ಮೂರ್ಲೆ ಒಂಬತ್ತು, ಇದೊಂದು ಹತ್ತು. ನೆಕ್ಸ್ಟ್ ಮೂರ್ ಎರಡ್ಲೆ ಆರು, ಇದೊಂದು ಏಳು ಅಂತ ಹೇಳಿ ಬರ್ತದ. ಹಾಗಾದ್ರೆ ಇದನ್ನೇನ್ ಮಾಡೋಣ ನಾವ ಪ್ಲಸ್ ಮಾಡೋಣ. ಇಲ್ಲಿ ನೋಡ್ರಿ ಎಷ್ಟು ಬರ್ತದ ಆನ್ಸರ್? ಜೀರೋ ಒಂಬತ್ತ ಐದ ಹದಿನಾಲ್ಕು, ಆಮೇಲೆ ಆರ ಮೂರ ಒಂಬತ್ತು, ಇದೊಂದು ಹತ್ತು. ನೆಕ್ಸ್ಟ್ ಏನಂತಂದ್ರ ನಾಲ್ಕು ಒಂದು ಐದು ಏಳು, ಎಪ್ಪತ್ ಎಪ್ಪತ್ತೈದು ಸಾವಿರದ ನಲವತ್ತು. ಇದಕ್ಕೆ ಸರಿಯಾದ ಉತ್ತರ ಆಗ್ತದ. Option B is right answer. Next ನೋಡ್ರಿ, three divided by ten, three divided by ten ಅನ್ನು ದಶಮಾಂಶ ರೂಪದಲ್ಲಿ ಬರೆಯಿರಿ ಅಂತ ಹೇಳ್ಯಾರ. ಈ ಒಂದು ಜೀರೋನ ನಾವು ಮೂವ್ ಮಾಡೋದ್ ಗೊತ್ತಿರ್ಬೇಕು. ಒಂದ್ ಜೀರೋ ಕ್ಯಾನ್ಸಲ್ ಮಾಡ್ಬೇಕು ಅಂತಂದ್ರ ಒಂದು ಸಂಖ್ಯೆಯನ್ನ ಬಿಟ್ಟು ಪಾಯಿಂಟ್ ಕೊಡ್ತೀವಿ, ಕೊನೆಗೆ ಜೀರೋನ ಕೊಡ್ತೀವಿ. Zero point three is right answer. Option A ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಮುಂದಿನದಾಗಿ ನೋಡ್ರಿ, ಸರಣಿಯನ್ನ ಪೂರ್ಣಗೊಳಿಸಿ ಅಂತೇಳಿ ಕೇಳ್ಯಾರ. ಹದಿಮೂರನ್ನು ಮಗ್ಗಿ ಕೊಟ್ಟಾರ. ಹದಿಮೂರು ಒಂದ್ಲೆ ಹದಿಮೂರು, ಹದಿಮೂರು ಎರಡ್ಲೆ ಇಪ್ಪತ್ತಾರು, ಹದಿಮೂರು ಮೂರ್ಲೆ ಮೂವತ್ತೊಂಬತ್ತು, ಹದಿಮೂರು ನಾಲ್ಕಲೆ ಐವತ್ತೆರಡು, ಹದಿಮೂರು ಐದ್ಲೆ ಎಷ್ಟ್ರಿ ಅರವತ್ತ ಐದು. ಇದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಚಿತ್ರದಲ್ಲಿ ಬಣ್ಣ ಬಳಿದ ಅಂದ್ರ ಕಪ್ಪಾಗಿಸಿದ ಬಣ್ಣ ಬಳಿದ ಭಾಗವನ್ನ ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಅಂತ ಕೇಳ್ತಾರ. ಹಾಗಾದ್ರ ನಮಗ್ ಬಣ್ಣ ಬಳಿದ ಭಾಗಗಳನ್ನ ನಾವ್ ಎಲ್ಲಿ ಬರಿಬೇಕು ಮತ್ತ ಪೂರ್ತಿ ಕೊಟ್ಟಂತಹ ಒಟ್ಟು ಭಾಗಗಳನ್ನ ಎಲ್ಲಿ ಬರಿಬೇಕು ಅಂತಂದ್ರ ಒಟ್ಟು ಭಾಗಗಳನ್ನ ಕೆಳಗಡೆ ಬರಿಬೇಕು. ಎಷ್ಟದಾವ್ರಿ ಒಟ್ಟು ಭಾಗಗಳು? ಒಂದು, ಎರಡು, ಮೂರು, ನಾಲ್ಕು. ಏನಾಗೈತೆ ಅಂತಂದ್ರ ಒಟ್ಟು ಭಾಗಗಳನ್ನ ನಾಲ್ಕು ಕೊಟ್ಟಾರು. ಇನ್ನು ಬಣ್ಣ ಹಚ್ಚಿದ ಭಾಗವನ್ನ ಒಂದು ಕೊಟ್ಟಾರು. ಅದು ಯಾವುದು? ಒಂದ ಒಂದ್ ಕೊಟ್ಟಾರ. ಅದೇನಾಗ್ತೈತಿ? ಒನ್ ಡಿವೈಡೆಡ್ ಬೈ ಫೋರ್ ಅಂತ ಆಗ್ತದ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನದಾಗಿ ನೋಡ್ರಿ, ಆರು ಬಂಡಲ್ಗಳ ವಯರಿನ ಉದ್ದ ಎರಡ್ ನೂರ ನಲ್ವತ್ತು ಮೀಟರ್ಗಳಾದರೆ, ಆರು ಬಂಡಲ್ ವಯರಿನ ಉದ್ದ ಎರಡ್ ನೂರ ನಲ್ವತ್ತು ಮೀಟರ್ಗಳಾದರೆ ಒಂದು ಬಂಡಲಿನ ಉದ್ದ ಎಷ್ಟು ಅಂತ ಹೇಳಿ ಕೇಳಾರ. ಹಾಗಾದ್ರೆ ನಾವ್ ಇಲ್ಲೇನ್ ಮಾಡ್ಬೇಕು? ಆರು ಬಂಡಲ್ಗಳದ್ದು ಕೊಟ್ಟಾರ ಅಂತಂದ್ರ ನಾವು ಭಾಗಾಕಾರ ಮಾಡ್ಬೇಕು. ಇಲ್ಲಿ ನೋಡ್ರಿ, ಎರಡ್ ನೂರ ನಲ್ವತ್ತು ಡಿವೈಡೆಡ್ ಬೈ ಆರ್ ಅಂತಂದ್ರ ಆರ್ ಒಂದ್ಲೆ ಆರ್ ನಾಲ್ಕಲೆ ಇಪ್ಪತ್ನಾಲ್ಕು ಝೀರೋ. ಎಷ್ಟ್ ಬರ್ತದ್ರಿ ಆನ್ಸರ್? ನಲ್ವತ್ತು. ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ನಲ್ವತ್ತು ಮೀಟರ್ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ.
ನೆಕ್ಸ್ಟ್ ನೋಡ್ರಿ, ಒಂದು ಗಡಿಯಾರದಲ್ಲಿ ಮೂರು ಗಂಟೆ ಸಮಯವಾಗಿದ್ದಾಗ, ಒಂದು ಗಡಿಯಾರದಲ್ಲಿ ಮೂರು ಗಂಟೆ ಸಮ ಸಮಯವಾಗಿದ್ದಾಗ ಅದರ ಎರಡೂ ಮುಳ್ಳುಗಳ ನಡುವಿನ ಕನಿಷ್ಠ ಕೋನ ಅಂತೇಳಿ ಕೇಳಾರ. ಹಾಗಾದ್ರ ವಿದ್ಯಾರ್ಥಿಗಳೇ, ಒಂದು ಗಡಿಯಾರ ಅದ, ಇಲ್ಲಿ ಹನ್ನೆರಡು, ಮೂರು, ಆರು, ಒಂಬತ್ತು ಅಂತೇಳಿ ನಾನು ಗುರ್ತಿಸ್ಕೊಳ್ತೀನಿ. ಇಲ್ಲಿ ಏನಾಗೈತೆ ಅಂತಂದ್ರ ಟೈಮ್ ಮೂರು ಗಂಟೆ ಆಗಿತ್ತಂತಂದ್ರ ನಿಮಿಷದ ಮುಳ್ಳು ಹನ್ನೆರಡಕ್ಕಿರ್ತದ, ಆಮೇಲೆ ಗಂಟೆಯ ಮುಳ್ಳು ಎಲ್ಲಿರ್ತದ? ಮೂರಕ್ಕಿರ್ತದ. ಹೌದಾ? ನಿಮಿಷದ ಮುಳ್ಳು ಹನ್ನೆರಡಕ್ಕಿರ್ತದ, ಗಂಟೆಯ ಮುಳ್ಳು ಎಲ್ಲಿರ್ತದ ಅಂತಂದ್ರ ಮೂರಕ್ಕಿರ್ತದ. ಹಾಗಾದ್ರ ನಮಗಿಲ್ಲಿ ಯಾವ ಕೋನ ಉಂಟಾಗ್ತದ ಅಂತಂದ್ರ ನಮಗೆ ಲಂಬ ಕೋನ ಉಂಟಾಗ್ತದ. ಲಂಬ ಕೋನದ ಅಳತೆ ಎಷ್ಟು? ತೊಂಬತ್ತು ಡಿಗ್ರಿ. ಎಷ್ಟು? ತೊಂಬತ್ತು ಡಿಗ್ರಿ ಲಂಬ ಕೋನ ಅಳತೆ ಆಗ್ತದ. ಅರವತ್ತು ಡಿಗ್ರಿ ಅನ್ನೋದು ಲಘು ಕೋನ ಆಗ್ತದ. ಹೌದಾ? ಲಘು ಕೋನ ಆಗ್ತದ. ಎಪ್ಪತ್ತೈದು ಅನ್ನೋದು ಕೂಡ ಏನಾಗ್ತದ ಅಂತಂದ್ರ ಲಘು ಕೋನ ಆಗ್ತದ. ಒಂದು ನೂರ ಇಪ್ಪತ್ತು ಅನ್ನೋದು ಏನಾಗ್ತದ ಅಂತಂದ್ರ ವಿಶಾಲ ಕೋನ ಆಗ್ತದ. ಹಾಗಾದ್ರ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಈ ಕೆಳಗಿನ ಆಕೃತಿಯ ಹೆಸರನ್ನು ತಿಳಿಸಿ. ಈ ಕೆಳಗಿನ ಆಕೃತಿ ಯಾವುದು ಅಂತ ಹೇಳಿ ನೋಡ್ರಿ. ಇದಕ್ಕ ನಾವು ಸಿಲಿಂಡರ್ ಅಂತ ಹೇಳಿ ಕರಿತೀವಿ. ಶಂಕು ಅಂತಂದ್ರ ಹೆಂಗಿರ್ತದ ಅಂತಂದ್ರ ಹಿಂಗಿರ್ತದ ರೀ. ನೆಕ್ಸ್ಟ್ ಚೌಕ ಅಂತಂದ್ರ ಹಿಂಗಿರ್ತದ. ಆಮೇಲೆ ಆಯತ ಅಂತಂದ್ರ ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಿರೋ ತರ ಈ ತರ ಚಿತ್ರಗಳಿರ್ತಾವ. ಸಿಲಿಂಡರ್ ಅನ್ನೋದು ಏನಂತಂದ್ರ ಒಂದು ಕೊಳವೆ ಆಕಾರದಲ್ಲಿ ಇರ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಆರು ಸಾವಿರ ಲೀಟರ್ಗಳನ್ನು ಆರು ಸಾವಿರ ಲೀಟರ್ಗಳನ್ನು ಕಿಲೋ ಲೀಟರ್ಗಳಲ್ಲಿ ಬರೆಯಿರಿ ಅಂತ ಹೇಳ್ಯಾರ. ಆರು ಸಾವಿರ ಲೀಟರ್ ಅನ್ನ ಆರು ಸಾವಿರ ಲೀಟರ್ ಅನ್ನ ಏನ್ ಮಾಡ್ಬೇಕು ನಾವ? ಕಿಲೋ ಲೀಟರ್ ಒಳಗ್ ಬರಿಬೇಕು. ಕಿಲೋ ಲೀಟರ್ ಒಳಗ್ ಬರಿಬೇಕು ಅಂತಂದ್ರೆ ಏನ್ರಿ? ಒಂದ್ ಸಾವಿರ ಲೀಟರ್ಕ ಒಂದ್ ಕಿಲೋ ಲೀಟರ್ ಆಗ್ತದ. ಎಷ್ಟ್ರಿ? ಒಂದು ಕಿಲೋ ಲೀಟರ್, ಒಂದು kilo litre equal to one thousand litre. ಹೌದಾ? ಒಂದು kilo litre equal to one thousand litre ಆಗ್ತದ. ಹಾಗಾದ್ರೆ ನಮಗ six kilo litre equal to ಎಷ್ಟಾಗ್ತದ ರೀ? ಸಿಕ್ಸ್ ಹಂಡ್ರೆಡ್ ಲೀಟರ್ ಆಗ್ತದ. ನಮ್ಮ ಆನ್ಸರ್ ಯಾವ್ದ್ರಿ? ಸಿಕ್ಸ್ ಕಿಲೋ ಲೀಟರ್ ಅಂತ ಹೇಳದ. ಹಾಗಾಗಿ ಆಪ್ಷನ್ ಬಿ ಇದಕ್ಕೆ ಆರು ಕಿಲೋ ಲೀಟರ್ ಅನ್ನೋದು ಸರಿಯಾದ ಉತ್ತರ. ಮುಂದಿನದಾಗಿ ನೋಡ್ರಿ, ಇಲ್ಲಿವರೆಗೂ ಏನ್ ಮಾಡಿದ್ವಿ ಅಂತಂದ್ರ ನಾವು ಇಪ್ಪತ್ತು ಪ್ರಶ್ನೆಗಳಿಗೆ ಅಗ್ದಿ ಈಸಿಯಾಗಿ ಇದ್ದಂತ ಪ್ರಶ್ನೆಗಳಿಗೆ ನಾವು ಎರಡ್ ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯನ್ನ ಈಸಿಯಾಗಿ ಬಿಡಿಸಿದ್ವಿ. ಇದೇ ರೀತಿ ಮುಂದಿನ ಒಂದು ವಿಡಿಯೋಗಳನ್ನು ಕೂಡ ಏನ್ ಮಾಡೋಣ ಅಂತಂದ್ರೆ ಈಸಿಯಾಗಿ ಬಿಡಿಸ್ಕೋತಾ ಹೋಗೋಣ. ಧನ್ಯವಾದಗಳು.